ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ದಿನಕ್ಕೊಂದು ಆತ್ಮೀಕ ಕಥೆಗೆ ಆತ್ಮೀಯ ಸ್ವಾಗತ. ಈ ದಿನದ ಕತೆ ಏನು ಬಿತ್ತುತ್ತಾನೋ ಅದನ್ನೇ ಕೊಯ್ಯಬೇಕು. ಒಂದು ಹಳ್ಳಿಯಲ್ಲಿ ಒಬ್ಬ ಹಾಲು ಮಾರುವ ಕೆಲಸವನ್ನು ಮಾಡುತ್ತಿದ್ದ. ಹಾಲು, ಮೊಸರು ಮತ್ತು ತುಪ್ಪವನ್ನು ಮಾರಾಟ ಮಾಡಿ ತನ್ನ ಪತ್ನಿಯೊಂದಿಗೆ ಜೀವನ ನಡೆಸುತ್ತಾ ಇದ್ದ. ಸ್ವಲ್ಪ ಹಾಲನ್ನು ಊರಿನಲ್ಲೇ ಮಾರಿ ಇನ್ನೂ ಸ್ವಲ್ಪ ಹಾಲಿನಿಂದ ತುಪ್ಪ ಮಾಡಿ ವಾರಕ್ಕೆ ಒಂದು ಸಾರಿ ಮಾರ್ಕೆಟ್ಗೆ ಹೋಗಿ ಮಾರುತ್ತಿದ್ದ. ಹೆಂಡತಿ ತುಪ್ಪವನ್ನು ಒಂದು ಪ್ಲಾಸ್ಟಿಕ್ನಲ್ಲಿ ಹಾಕಿ ಒಂದು ಬ್ಯಾಗ್ ಬ್ಯಾಗ್ಗಳನ್ನಾಗಿ ಮಾಡಿ ಕೊಡುತ್ತಿದ್ದಳು. ಒಂದು ದಿನ ಮಾರ್ಕೆಟ್ಗೆ ಹೋಗಿ ದಿನನಿತ್ಯ ಮಾರುವ ಅಂಗಡಿಯವನಿಗೆ ಕೊಟ್ಟು ತನಗೆ ಬೇಕಾದಂಥ ಉಪ್ಪು, ಸಕ್ಕರೆ, ಅಕ್ಕಿ ಮತ್ತು ಇತ್ಯಾದಿ ಸಾಮಗ್ರಿಗಳನ್ನು ಕೊಂಡು ಮನೆಗೆ ಹೊರಟು ಬರುತ್ತಿದ್ದ. ಒಂದು ಸಾರಿ ಇವನು ಕೊಟ್ಟಂಥ ತುಪ್ಪವನ್ನು ಆ ಅಂಗಡಿಯ ಮಾಲೀಕ ಅದನ್ನು ವೇಟ್ ಮಾಡಲಿಕ್ಕೆ ಪ್ರಾರಂಭಿಸಿದಾಗ ಅದು ಎಷ್ಟು ತೂಕ ಇದೆ ಎಂಬುದಾಗಿ ನೋಡುವಾಗ ಅದು ಒಂದು ಕೆ ಜಿ ಇರಲಿಲ್ಲ, ಕೇವಲ ಒಂಬೈನೂರು ಗ್ರಾಮ್ ಮಾತ್ರ ಇತ್ತು. ಬಾಕಿ ಅವನು ಕೊಟ್ಟಂಥ ಎಲ್ಲ ತುಪ್ಪವನ್ನು ಅವನು ತೂಕ ಹಾಕಿದಾಗ ಎಲ್ಲವೂ ಒಂಬೈನೂರು ಗ್ರಾಮ್ ಇತ್ತು. ಮಾಲೀಕನಿಗೆ ಬಹಳ ನೋವಾಯಿತು, ಕೋಪ ಬಂತು. ನಾನು ಇವನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೇನೆ, ಎಷ್ಟು ದಿವಸದಿಂದ ತಗೊಳ್ತಾ ಇದ್ದಾನೆ, ಇವನು ಏನು ನನಗೆ ಮೋಸ ಮಾಡ್ತಾ ಇದ್ದಾನೆ, ಮುಂದಿನ ವಾರ ಬರಲಿ, ಅವನನ್ನು ನಾನು ಏನು ಮಾಡ್ತೇನೆ ನೋಡೋಣ ಎಂಬುದಾಗಿ ಅವನು ಮನಸ್ಸಿನಲ್ಲಿ ಅಂದುಕೊಂಡು ಮುಂದಿನ ವಾರಕ್ಕೋಸ್ಕರವಾಗಿ ಅವನು ಕಾಯ್ತಾ ಇದ್ದ. ಮುಂದಿನ ವಾರ ಮಾಲೀಕ ಅಂಗಡಿಗೆ ಆ ತುಪ್ಪ ಮಾರುವ ಬಂದು ಹೇಳಿದ. ತುಪ್ಪ ಮಾರುವ ಬಂದ ಆ ಸಮಯದಲ್ಲಿ ಅವನು ಹೇಳಿದ, ನೀನೊಬ್ಬ ಮೋಸಗಾರ, ನಂಬಿಕೆ ದ್ರೋಹಿ, ನನಗೆ ಒಂದು ಕಿಲೋ ತುಪ್ಪ ಕೊಡ್ತೀನಿ ಎಂಬುದಾಗಿ ಒಂಬೈನೂರು ಗ್ರಾಮ ಮಾತ್ರ ಕೊಡ್ತೀಯಲ್ವಾ, ನಿನ್ನ ಜೊತೆ ವ್ಯವಹಾರ ಮಾಡಿದರೆ ನಾನು ಮೂರ್ಖ ಅನ್ನುತ್ತಾರೆ ಎಂಬುದಾಗಿ ದೊಡ್ಡ ಗಲಾಟೆಯನ್ನೇ ಮಾಡಿದ. ಆದರೆ ಆ ತುಪ್ಪ ಮಾರುವಂಥ ಆ ಮುದುಕ ಬಹಳ ತಾಳ್ಮೆಯಿಂದ ಹೇಳಿದ, ಮಾಲೀಕರೇ, ನಾವು ಬಡವರ ಹೌದು, ಆದರೆ ಮೋಸಗಾರರಲ್ಲ. ನನ್ನ ಹತ್ತಿರ ತಕ್ಕಡಿ ಕೊಳ್ಳುವಷ್ಟು, ತೂಕ ಹಾಕುವ ತಕ್ಕಡಿ ಕೊಳ್ಳುವಷ್ಟು ಹಣ ಇಲ್ಲ, ಆದರೆ ನಿಮ್ಮಿಂದ ಕೊಂಡುಕೊಂಡು ಹೋದಂಥ ಒಂದು ಕೆ ಜಿ ಸಕ್ಕರೆಯನ್ನು ಅದನ್ನೇ ಆಧಾರಿತವಾಗಿ ಮನೆಯ ತಕ್ಕಡಿಯಲ್ಲಿ ರೀತಿಯಲ್ಲಿ ಮಾಡಿ ಅದರಿಂದ ನಾನು ತೂಕವನ್ನು ಅಳೆಯುತ್ತೇನೆ ಅಂತ.
ಮಾಲೀಕ ತಲೆ ತಗ್ಗಿಸಿದ, ತನ್ನ ತಪ್ಪಿನ ಅರಿವಾಗಿ ಮೌನ ಮೌನಿಯಾದ. ಏಕೆಂದರೆ ಆ ಮಾಲೀಕನೇ ಮೋಸ ಮಾಡಿ ಒಂದು ಕೆ ಜಿಯ ಸಕ್ಕರೆಯನ್ನು ಒಂಬೈನೂರು ಗ್ರಾಮ್ ಆಗಿ ಜನಕ್ಕೆ ಮೋಸ ಮಾಡಿ ಮಾರುತ್ತಾ ಇದ್ದ. ಪ್ರೀತಿಯ ಸ್ನೇಹಿತರೇ, ಪ್ರೀತಿಯುಳ್ಳ ದೇವ ಜನರೇ, ಸ್ನೇಹಿತರೇ, ನಾವು ಬೇರೆಯವರಿಗೆ ಏನು ಕೊಡುತ್ತೇವೆ ಅದು ತಿರುಗಿ ನಮಗೆ ಬರುವಂಥದ್ದಾಗಿದೆ. ಅದಕ್ಕೆ ಬೈಬಲ್ ತಿಳಿಸ್ತದೆ, ಗಲಾತ್ಯ ಪತ್ರಿಕೆ ಆರನೇ ಅಧ್ಯಾಯ ಏಳನೇ ವಾಕ್ಯ, ಮೋಸ ಹೋಗಬೇಡ್ರಿ, ದೇವರು ತಿರಸ್ಕಾರ ಸಹಿಸುವವನಲ್ಲ, ಮನುಷ್ಯನು ತಾನು ಏನನ್ನ ಬಿತ್ತುತ್ತಾನೋ ಅದನ್ನೇ ಕೊಯ್ಯುತ್ತಾನೆ. ಪ್ರಿಯ ವೀಕ್ಷಕರೇ, ಮತ್ತೊಂದು ಆತ್ಮೀಕ ಕಥೆಯಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಸಹೋದರ Paul Joy. ಶುಭ ದಿನ. May God bless you all.